ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಸರಸ್ವತೀ ನಮಸ್ತುಭ್ಯಂ ವರದೇ ಕಾಮರೂಪಿಣಿ. ಕಥಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ದೇವಕಿಯ ಗರ್ಭಕ್ಕೆ ತುಂಬಿದುದು ನವಮಾಸವು, ದೇವಕಿಯ ಗರ್ಭಕ್ಕೆ ತುಂಬಿದುದು ನವಮಾಸವು. ಆ ವಿಕಳ ಕಂಸನು ಮೈಯೆಲ್ಲ ಕಂಡಾಗಿ ತೀವಿರುವ ಭಯದಿಂದ ರಿಪುವುದಯಮಂ ಕಾಯುತ್ತಿರುವ ಹರಿಜಾನದಿಂದೇ. ಧಾವಿಸಿತು ರವಿಚಂದ್ರ ನಕ್ಷತ್ರ ಶುಭ ಲಕ್ಷಣಾವಳಿಯ ತಾಣವು ನಿರ್ಮಲಾಕಾಶದಲ್ಲಿ ದೇವದೇವನ ಬರವ ಸೂಚಿಸುವ ತೆರನಂತೆ ಲೋಕಕಾನಂದಮಾಗೇ.
ಕೃಷ್ಣನ ಒಂದು ಬರವು ಈ ಜಗತ್ತಿಗೆ ಆಗ್ತಾ ಉಂಟು. ಎಲ್ಲೆಡೆಯಲ್ಲಿಯೂ ಕೂಡ ಒಂದು ಸಂಭ್ರಮದ ಸ್ಥಿತಿ ಉಂಟು. ವಸುದೇವ ದೇವಕಿಯರು ಒಂದು ಬಂಧನದ ಸ್ಥಿತಿಯಲ್ಲಿದ್ದಾರೆ. ಅಂತಹ ಬಂಧನದ ಸ್ಥಿತಿಯಲ್ಲಿರುವಾಗಲೂ ಅವ ದೇವಕಿಯ ಗರ್ಭದಲ್ಲಿ ಒಂದು ವಿಶೇಷವಾದಂತಹ ಕಳೆ ಅಲ್ಲಿ ಎದ್ದು ಕಾಣುತ್ತದೆ. ಆ ತಾಯಿಯ ಮುಖದಲ್ಲಿ ಒಂದು ಪ್ರಕಾಶ. ನಮಗೊಂದು ವಿಷಯ ಇಲ್ಲಿ ಬಹಳ ಮುಖ್ಯವಾಗಿ ತಿಳ್ಕೊಳ್ಬೇಕು. ಈ ಪ್ರಪಂಚಕ್ಕೆ ದೇವರೇ ಅವತಾರಕ್ಕೆ ಬರ್ತಾರೆ ಅಂತಾದ್ರೆ ಅವರು ಆಯ್ದುಕೊಳ್ಳುವಂತಹ ವ್ಯಕ್ತಿಗಳು ಕೂಡ ಅಂತಹ ಶ್ರೇಷ್ಠರೇ ಆಗಿರ್ತಾರೆ. ಹಾಗಾಗಿ ಇಲ್ಲಿ ದೇವಕಿ ಮತ್ತು ವಸುದೇವ ಇಬ್ಬರು ಕೂಡ ಬಹಳ ಪುಣ್ಯಾತ್ಮರು ಅಂತ ನಾವು ಗ್ರಹಿಸ್ತೇವೆ. ಬಂಧನದಲ್ಲಿರುವಂತಹ ಹೊತ್ತಿನಲ್ಲಿ ಭಗವಂತ ಈ ಭೂಮಿಗೆ ಇಳಿದು ಬರುವಂತಹ ಸುಂದರವಾದಂತಹ ಆ ಕ್ಷಣ ಶುಭ ನಕ್ಷತ್ರ, ಶುಭ ಯೋಗ, ಶುಭ ಕರಣ ಇದೆಲ್ಲವೂ ಸಂಯೋಗ ಆಗಬೇಕು. ನಾವೆಲ್ಲ ಆಶಿಸ್ತೇವೆ ಈ ಪ್ರಪಂಚಕ್ಕೆ ಬರುವಾಗ ನಮಗೆ ಒಳ್ಳೆಯ ನಕ್ಷತ್ರದಲ್ಲಿ ಹುಟ್ಟಬೇಕು, ಒಳ್ಳೆಯ ಒಂದು ಜಾತಕ ನಮ್ಮದಾಗಬೇಕು. ಯಾಕಂದ್ರೆ ನಮ್ಮದು ಆಯ್ಕೆ ಇಲ್ಲ, ನಮ್ಮ ಕರ್ಮಕ್ಕನುಸಾರವಾಗಿ ಪ್ರಪಂಚಕ್ಕೆ ನಾವು ಬರ್ತೇವೆ. ನಮ್ಮ ಆಯ್ಕೆಯಿಂದ ನಾವು ಹುಟ್ಟುವುದಲ್ಲ, ನಮ್ಮ ಕರ್ಮಕ್ಕನುಸಾರವಾಗಿ. ಆದರೆ ಭಗವಂತನದ್ದು ಹಾಗಲ್ಲ, ಭಗವಂತ ಇಳಿದು ಬರುವುದು. ಹಾಗಾಗಿ ಭಗವಂತ ಅದಕ್ಕೆ ಸರಿಯಾಗಿ ತಾನು ವೇದಿಕೆಯನ್ನು ಸಿದ್ಧ ಮಾಡುತ್ತಾನೆ. ಆ ಹೊತ್ತಿಗೆ ಸರಿಯಾಗಿ ಬರುವುದಕ್ಕಾಗಿ ಎಲ್ಲ ವ್ಯವಸ್ಥೆಗಳು ನಡೀತಾ ಉಂಟು. ಆದರೆ ವಿಶೇಷ ಏನು ಅಂತ ಕೇಳಿದರೆ, ಈ ಪ್ರಪಂಚದಲ್ಲಿ ಭಗವಂತನ ಬರೋಣ ಎನ್ನುವುದು ಒಬ್ಬೊಬ್ಬರಿಗೆ ಒಂದೊಂದು ರೀತಿಯ ಪರಿಣಾಮವನ್ನು ಕೊಡ್ತಾ ಉಂಟು. ವಸುದೇವ ದೇವಕಿಯರು ಬಹಳ ಹರ್ಷದಲ್ಲಿದ್ದಾರೆ, ಮಗುವನ್ನು ನಾವು ಪಡ್ಕೊಳ್ತೇವೆ ಅಂತ. ಆದರೆ ಆ ಕಡೆಯಿಂದ ಬಂಧನದಲ್ಲಿ ಇರಿಸಿದರೂ ಕೂಡ ಕಂಸನ ಪರಿಸ್ಥಿತಿ ಮಾತ್ರ ಹೇಳಿಕೊಳ್ಳುವುದಕ್ಕೆ ಸಾಧ್ಯ ಇಲ್ಲ.